ಗಾಳಿ ಆಂಜನೇಯ ದೇಗುಲವನ್ನ ಸರ್ಕಾರದ ಸುಪರ್ದಿಗೆ ಪಡೆದಿರೋದಕ್ಕೆ ಮುಜರಾಯಿ ಇಲಾಖೆಗೆ ತೆಗೆದುಕೊಳ್ಳೋದು ಸರಿಯಲ್ಲ ಅಂತ ಸರ್ಕಾರದ ನಿರ್ಧಾರಕ್ಕೆ ಶಾಸಕ ರಾಮಮೂರ್ತಿ, ಕೆಸಿ ರಾಮಮೂರ್ತಿ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಡಿ.ಕೆ. ಶಿವಕುಮಾರ್ ಅವರು ಕಪ್ಗೆ ಮುತ್ತು ಕೊಡ್ಬೇಕಾದ್ರೆ 4,000 ಆಗಿತ್ತು, 5,000 ಆಗಿತ್ತು. ಎಣಗಳ ಮಧ್ಯೆ ರಾಜಕೀಯ ಮಾಡೋದು ಕಾಂಗ್ರೆಸ್ನವರು. ಎಣಗಳ ಮಧ್ಯೆ ನಮ್ಗೆ ಹೇಳ್ತಾರೆ, ಎಣಗಳ ಮಧ್ಯೆ ರಾಜಕೀಯ ಮಾಡ್ತಾರೆ ಅಂತಂದ್ರೆ ಅದು ಕಾಂಗ್ರೆಸ್ ಅವರು. ಇವತ್ತೇನು ವರದಿ ಆಗಿದೆ, ತೃಪ್ತಿ ಆಗಿಲ್ಲ. ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ನೇರ ಕಾರಣ, ದಯಮಾಡಿ ರಾಜೀನಾಮೆ ಕೊಡಬೇಕು ಅಂತ ಅವತ್ತು ನಾವು ಹೇಳ್ತಾ ಇದ್ವಿ, ಇವತ್ತು ನಾವು ಹೇಳ್ತೀವಿ. ಸರ್, ಗಾಳಿ ಆಂಜನೇಯ ಸ್ವಾಮಿ ಇದ್ರ ಬಗ್ಗೆ ಹಿಂದೆ ಯಡಿಯೂರಪ್ಪ ಸರ್ಕಾರ ಇರ್ಬೇಕಾದ್ರೆ ಡೆವಲಪ್ಮೆಂಟ್ಗೆ ಅನುದಾನವನ್ನ ಕೊಟ್ಟಿದ್ರು. ಇದಾದ್ಮೇಲೆ ಅಲ್ಲೇನಾದ್ರು ಆಡಳಿತ ಮಂಡಳಿದ ವೈಫಲ್ಯ ಇತ್ತು ಅಂತಂದ್ರೆ ಇದ್ರ ಬಗ್ಗೆ ಅಲ್ಲಿನ ಸ್ಥಳೀಯರು ಕೂತ್ಕೊಂಡು ಇದನ್ನ ಡಿಸೈಡ್ ಮಾಡಬೇಕು. ಏಕಾಏಕಿ ಮುಜರಾಯಿನವರು ಸುಮಾರು 40-50 ಕೋಟಿಯಷ್ಟು ಆದಾಯ ಇರುವಂತಹ ಒಂದು ಸಂಸ್ಥೆಯನ್ನ ನೀವು ಮುಜರಾಯಿನವರು
ಗಾಳಿ ಆಂಜನೇಯ ದೇಗುಲವನ್ನ ಸರ್ಕಾರದ ಸುಪರ್ದಿಗೆ ಪಡೆದಿರೋದಕ್ಕೆ ಮುಜರಾಯಿ ಇಲಾಖೆಗೆ ತೆಗೆದುಕೊಳ್ಳೋದು ಸರಿಯಲ್ಲ ಅಂತ ಸರ್ಕಾರದ ನಿರ್ಧಾರಕ್ಕೆ ಶಾಸಕ ರಾಮಮೂರ್ತಿ, ಕೆಸಿ ರಾಮಮೂರ್ತಿ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಡಿ.ಕೆ. ಶಿವಕುಮಾರ್ ಅವರು ಕಪ್ಗೆ ಮುತ್ತು ಕೊಡ್ಬೇಕಾದ್ರೆ 4,000 ಆಗಿತ್ತು, 5,000 ಆಗಿತ್ತು. ಎಣಗಳ ಮಧ್ಯೆ ರಾಜಕೀಯ ಮಾಡೋದು ಕಾಂಗ್ರೆಸ್ನವರು. ಎಣಗಳ ಮಧ್ಯೆ ನಮ್ಗೆ ಹೇಳ್ತಾರೆ, ಎಣಗಳ ಮಧ್ಯೆ ರಾಜಕೀಯ ಮಾಡ್ತಾರೆ ಅಂತಂದ್ರೆ ಅದು ಕಾಂಗ್ರೆಸ್ ಅವರು. ಇವತ್ತೇನು ವರದಿ ಆಗಿದೆ, ತೃಪ್ತಿ ಆಗಿಲ್ಲ. ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ನೇರ ಕಾರಣ, ದಯಮಾಡಿ ರಾಜೀನಾಮೆ ಕೊಡಬೇಕು ಅಂತ ಅವತ್ತು ನಾವು ಹೇಳ್ತಾ ಇದ್ವಿ, ಇವತ್ತು ನಾವು ಹೇಳ್ತೀವಿ. ಸರ್, ಗಾಳಿ ಆಂಜನೇಯ ಸ್ವಾಮಿ ಇದ್ರ ಬಗ್ಗೆ ಹಿಂದೆ ಯಡಿಯೂರಪ್ಪ ಸರ್ಕಾರ ಇರ್ಬೇಕಾದ್ರೆ ಡೆವಲಪ್ಮೆಂಟ್ಗೆ ಅನುದಾನವನ್ನ ಕೊಟ್ಟಿದ್ರು. ಇದಾದ್ಮೇಲೆ ಅಲ್ಲೇನಾದ್ರು ಆಡಳಿತ ಮಂಡಳಿದ ವೈಫಲ್ಯ ಇತ್ತು ಅಂತಂದ್ರೆ ಇದ್ರ ಬಗ್ಗೆ ಅಲ್ಲಿನ ಸ್ಥಳೀಯರು ಕೂತ್ಕೊಂಡು ಇದನ್ನ ಡಿಸೈಡ್ ಮಾಡಬೇಕು. ಏಕಾಏಕಿ ಮುಜರಾಯಿನವರು ಸುಮಾರು 40-50 ಕೋಟಿಯಷ್ಟು ಆದಾಯ ಇರುವಂತಹ ಒಂದು ಸಂಸ್ಥೆಯನ್ನ ನೀವು ಮುಜರಾಯಿನವರು
ಗಾಳಿ ಆಂಜನೇಯ ದೇಗುಲವನ್ನ ಸರ್ಕಾರದ ಸುಪರ್ದಿಗೆ ಪಡೆದಿರೋದಕ್ಕೆ ಮುಜರಾಯಿ ಇಲಾಖೆಗೆ ತೆಗೆದುಕೊಳ್ಳೋದು ಸರಿಯಲ್ಲ ಅಂತ ಸರ್ಕಾರದ ನಿರ್ಧಾರಕ್ಕೆ ಶಾಸಕ ರಾಮಮೂರ್ತಿ, ಕೆಸಿ ರಾಮಮೂರ್ತಿ ವಿರೋಧ ವ್ಯಕ್ತಪಡಿಸಿದ್ದಾರೆ.
DK Shivakumar ಅವರು ಕಪ್ಗೆ ಮುತ್ತು ಕೊಡ್ಬೇಕಾದ್ರೆ 4,000 ಆಗಿತ್ತು, 5,000 ಆಗಿತ್ತು. ಎಣಗಳ ಮಧ್ಯೆ ರಾಜಕೀಯ ಮಾಡೋದು ಕಾಂಗ್ರೆಸ್ನವರು. ಎಣಗಳ ಮಧ್ಯೆ ನಮ್ಗೆ ಹೇಳ್ತಾರೆ, ಎಣಗಳ ಮಧ್ಯೆ ರಾಜಕೀಯ ಮಾಡ್ತಾರೆ ಅಂತಂದ್ರೆ ಅದು ಕಾಂಗ್ರೆಸ್ ಅವರು. ಏನು ವರದಿ ಆಗಿದೆ, ತೃಪ್ತಿ ಆಗಿಲ್ಲ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ನೇರ ಕಾರಣ, ದಯಮಾಡಿ ರಾಜೀನಾಮೆ ಕೊಡಬೇಕು ಅಂತ ಅವತ್ತು ನಾವು ಹೇಳ್ತಾ ಇದ್ವಿ, ಇವತ್ತು ನಾವು ಹೇಳ್ತೀವಿ. ಸರ್, ಗಾಳಿ ಆಂಜನೇಯ ಸ್ವಾಮಿ ಇದ್ರ ಬಗ್ಗೆ ಹಿಂದೆ ಯಡಿಯೂರಪ್ಪ ಸರ್ಕಾರ ಇರ್ಬೇಕಾದ್ರೆ ಡೆವಲಪ್ಮೆಂಟ್ಗೆ ಅನುದಾನವನ್ನ ಕೊಟ್ಟಿದ್ರು. ಇದಾದ್ಮೇಲೆ ಅಲ್ಲೇನಾದ್ರು ಆಡಳಿತ ಮಂಡಳಿದ ವೈಫಲ್ಯ ಇತ್ತು ಅಂತಂದ್ರೆ ಇದ್ರ ಬಗ್ಗೆ ಅಲ್ಲಿನ ಸ್ಥಳೀಯರು ಕೂತ್ಕೊಂಡು ಇದನ್ನ ಡಿಸೈಡ್ ಮಾಡಬೇಕು. ಏಕಾಏಕಿ ಮುಜರಾಯಿನವರು ಸುಮಾರು 40-50 ಕೋಟಿಯಷ್ಟು ಆದಾಯ ಇರುವಂತಹ ಒಂದು ಸಂಸ್ಥೆಯನ್ನ ನೀವು ಮುಜರಾಯಿನವರು
ಗಾಳಿ ಆಂಜನೇಯ ದೇಗುಲವನ್ನ ಸರ್ಕಾರದ ಸುಪರ್ದಿಗೆ ಪಡೆದಿರೋದಕ್ಕೆ ಮುಜರಾಯಿ ಇಲಾಖೆಗೆ ತೆಗೆದುಕೊಳ್ಳೋದು ಸರಿಯಲ್ಲ ಅಂತ ಸರ್ಕಾರದ ನಿರ್ಧಾರಕ್ಕೆ ಶಾಸಕ ರಾಮಮೂರ್ತಿ, ಕೆಸಿ ರಾಮಮೂರ್ತಿ ವಿರೋಧ ವ್ಯಕ್ತಪಡಿಸಿದ್ದಾರೆ.
DK Shivakumar ಅವರು ಕಪ್ಗೆ ಮುತ್ತು ಕೊಡ್ಬೇಕಾದ್ರೆ 4,000 ಆಗಿತ್ತು, 5,000 ಆಗಿತ್ತು. ಎಣಗಳ ಮಧ್ಯೆ ರಾಜಕೀಯ ಮಾಡೋದು ಕಾಂಗ್ರೆಸ್ನವರು. ಎಣಗಳ ಮಧ್ಯೆ ನಮ್ಗೆ ಹೇಳ್ತಾರೆ, ಎಣಗಳ ಮಧ್ಯೆ ರಾಜಕೀಯ ಮಾಡ್ತಾರೆ ಅಂತಂದ್ರೆ ಅದು ಕಾಂಗ್ರೆಸ್ ಅವರು. ಏನು ವರದಿ ಆಗಿದೆ, ತೃಪ್ತಿ ಆಗಿಲ್ಲ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ನೇರ ಕಾರಣ, ದಯಮಾಡಿ ರಾಜೀನಾಮೆ ಕೊಡಬೇಕು ಅಂತ ಅವತ್ತು ನಾವು ಹೇಳ್ತಾ ಇದ್ವಿ, ಇವತ್ತು ನಾವು ಹೇಳ್ತೀವಿ. ಸರ್, ಗಾಳಿ ಆಂಜನೇಯ ಸ್ವಾಮಿ ಇದ್ರ ಬಗ್ಗೆ ಹಿಂದೆ ಯಡಿಯೂರಪ್ಪ ಸರ್ಕಾರ ಇರ್ಬೇಕಾದ್ರೆ ಡೆವಲಪ್ಮೆಂಟ್ಗೆ ಅನುದಾನವನ್ನ ಕೊಟ್ಟಿದ್ರು. ಇದಾದ್ಮೇಲೆ ಅಲ್ಲೇನಾದ್ರು ಆಡಳಿತ ಮಂಡಳಿದ ವೈಫಲ್ಯ ಇತ್ತು ಅಂತಂದ್ರೆ ಇದ್ರ ಬಗ್ಗೆ ಅಲ್ಲಿನ ಸ್ಥಳೀಯರು ಕೂತ್ಕೊಂಡು ಇದನ್ನ ಡಿಸೈಡ್ ಮಾಡಬೇಕು. ಏಕಾಏಕಿ ಮುಜರಾಯಿನವರು ಸುಮಾರು 40-50 ಕೋಟಿಯಷ್ಟು ಆದಾಯ ಇರುವಂತಹ ಒಂದು ಸಂಸ್ಥೆಯನ್ನ ನೀವು ಮುಜರಾಯಿನವರು
ಗಾಳಿ ಆಂಜನೇಯ ದೇಗುಲವನ್ನ ಸರ್ಕಾರದ ಸುಪರ್ದಿಗೆ ಪಡೆದಿರೋದಕ್ಕೆ ಮುಜರಾಯಿ ಇಲಾಖೆಗೆ ತೆಗೆದುಕೊಳ್ಳೋದು ಸರಿಯಲ್ಲ ಅಂತ ಸರ್ಕಾರದ ನಿರ್ಧಾರಕ್ಕೆ ಶಾಸಕ ರಾಮಮೂರ್ತಿ, ಕೆಸಿ ರಾಮಮೂರ್ತಿ ವಿರೋಧ ವ್ಯಕ್ತಪಡಿಸಿದ್ದಾರೆ.
DK Shivakumar ಅವರು ಕಪ್ಗೆ ಮುತ್ತು ಕೊಡ್ಬೇಕಾದ್ರೆ 4,000 ಆಗಿತ್ತು, 5,000 ಆಗಿತ್ತು. ಎಣಗಳ ಮಧ್ಯೆ ರಾಜಕೀಯ ಮಾಡೋದು ಕಾಂಗ್ರೆಸ್ನವರು. ಎಣಗಳ ಮಧ್ಯೆ ನಮ್ಗೆ ಹೇಳ್ತಾರೆ, ಎಣಗಳ ಮಧ್ಯೆ ರಾಜಕೀಯ ಮಾಡ್ತಾರೆ ಅಂತಂದ್ರೆ ಅದು ಕಾಂಗ್ರೆಸ್ ಅವರು. ಏನು ವರದಿ ಆಗಿದೆ, ತೃಪ್ತಿ ಆಗಿಲ್ಲ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ನೇರ ಕಾರಣ, ದಯಮಾಡಿ ರಾಜೀನಾಮೆ ಕೊಡಬೇಕು ಅಂತ ಅವತ್ತು ನಾವು ಹೇಳ್ತಾ ಇದ್ವಿ, ಇವತ್ತು ನಾವು ಹೇಳ್ತೀವಿ. ಸರ್, ಗಾಳಿ ಆಂಜನೇಯ ಸ್ವಾಮಿ ಇದ್ರ ಬಗ್ಗೆ ಹಿಂದೆ ಯಡಿಯೂರಪ್ಪ ಸರ್ಕಾರ ಇರ್ಬೇಕಾದ್ರೆ ಡೆವಲಪ್ಮೆಂಟ್ಗೆ ಅನುದಾನವನ್ನ ಕೊಟ್ಟಿದ್ರು.
ಇದಾದ್ಮೇಲೆ ಅಲ್ಲೇನಾದ್ರು ಆಡಳಿತ ಮಂಡಳಿಯಿಂದ ವೈಫಲ್ಯ ಇತ್ತು ಅಂತಂತಂದ್ರೆ ಇದ್ರ ಬಗ್ಗೆ ಅಲ್ಲಿನ ಸ್ಥಳೀಯರು ಕೂತ್ಕೊಂಡು ಇದನ್ನ ಡಿಸೈಡ್ ಮಾಡಬೇಕು. ಏಕಾಏಕಿ ಮುಜರಾಯಿನವರು ಸುಮಾರು 40-50 ಕೋಟಿಯಷ್ಟು ಆದಾಯ ಇರುವಂತಹ ಒಂದು ಸಂಸ್ಥೆಯನ್ನ ನೀವು ಮುಜರಾಯಿನವರು
ಗಾಳಿ ಆಂಜನೇಯ ದೇಗುಲವನ್ನ ಸರ್ಕಾರದ ಸುಪರ್ದಿಗೆ ಪಡೆದಿರೋದಕ್ಕೆ ಮುಜರಾಯಿ ಇಲಾಖೆಗೆ ತೆಗೆದುಕೊಳ್ಳೋದು ಸರಿಯಲ್ಲ ಅಂತ ಸರ್ಕಾರದ ನಿರ್ಧಾರಕ್ಕೆ ಶಾಸಕ ರಾಮಮೂರ್ತಿ, ಕೆಸಿ ರಾಮಮೂರ್ತಿ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಡಿ.ಕೆ. ಶಿವಕುಮಾರ್ ಅವರು ಕಪ್ಗೆ ಮುತ್ತು ಕೊಡ್ಬೇಕಾದ್ರೆ 4,000 ಆಗಿತ್ತು, 5,000 ಆಗಿತ್ತು. ಎಣಗಳ ಮಧ್ಯೆ ರಾಜಕೀಯ ಮಾಡೋದು ಕಾಂಗ್ರೆಸ್ನವರು. ಎಣಗಳ ಮಧ್ಯೆ ನಮ್ಗೆ ಹೇಳ್ತಾರೆ, ಎಣಗಳ ಮಧ್ಯೆ ರಾಜಕೀಯ ಮಾಡ್ತಾರೆ ಅಂತಂದ್ರೆ ಅದು ಕಾಂಗ್ರೆಸ್ ಅವರು. ಇವತ್ತೇನು ವರದಿ ಆಗಿದೆ, ತೃಪ್ತಿ ಆಗಿಲ್ಲ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ನೇರ ಕಾರಣ, ದಯಮಾಡಿ ರಾಜೀನಾಮೆ ಕೊಡಬೇಕು ಅಂತ ಅವತ್ತು ನಾವು ಹೇಳ್ತಾ ಇದ್ವಿ, ಇವತ್ತು ನಾವು ಹೇಳ್ತೀವಿ. ಸರ್, ಗಾಳಿ ಆಂಜನೇಯ ಸ್ವಾಮಿ ಇದ್ರ ಬಗ್ಗೆ ಹಿಂದೆ ಯಡಿಯೂರಪ್ಪ ಸರ್ಕಾರ ಇರ್ಬೇಕಾದ್ರೆ ಡೆವಲಪ್ಮೆಂಟ್ಗೆ ಅನುದಾನವನ್ನ ಕೊಟ್ಟಿದ್ರು. ಇದಾದ್ಮೇಲೆ ಅಲ್ಲೇನಾದ್ರು ಆಡಳಿತ ಮಂಡಳಿಯಿಂದ ವೈಫಲ್ಯ ಇತ್ತು ಅಂತಂತಂದ್ರೆ ಇದ್ರ ಬಗ್ಗೆ ಅಲ್ಲಿನ ಸ್ಥಳೀಯರು ಕೂತ್ಕೊಂಡು ಇದನ್ನ ಡಿಸೈಡ್ ಮಾಡಬೇಕು. ಏಕಾಏಕಿ ಮುಜರಾಯಿನವರು ಸುಮಾರು 40-50 ಕೋಟಿಯಷ್ಟು ಆದಾಯ ಇರುವಂತಹ ಒಂದು ಸಂಸ್ಥೆಯನ್ನ ನೀವು ಮುಜರಾಯಿನವರು
ಗಾಳಿ ಆಂಜನೇಯ ದೇಗುಲವನ್ನ ಸರ್ಕಾರದ ಸುಪರ್ದಿಗೆ ಪಡೆದಿರೋದಕ್ಕೆ ಮುಜರಾಯಿ ಇಲಾಖೆಗೆ ತೆಗೆದುಕೊಳ್ಳೋದು ಸರಿಯಲ್ಲ ಅಂತ ಸರ್ಕಾರದ ನಿರ್ಧಾರಕ್ಕೆ ಶಾಸಕ ರಾಮಮೂರ್ತಿ, ಕೆಸಿ ರಾಮಮೂರ್ತಿ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಡಿ.ಕೆ. ಶಿವಕುಮಾರ್ ಅವರು ಕಪ್ಗೆ ಮುತ್ತು ಕೊಡ್ಬೇಕಾದ್ರೆ 4,000 ಆಗಿತ್ತು, 5,000 ಆಗಿತ್ತು. ಎಣಗಳ ಮಧ್ಯೆ ರಾಜಕೀಯ ಮಾಡೋದು ಕಾಂಗ್ರೆಸ್ನವರು. ಎಣಗಳ ಮಧ್ಯೆ ನಮ್ಗೆ ಹೇಳ್ತಾರೆ, ಎಣಗಳ ಮಧ್ಯೆ ರಾಜಕೀಯ ಮಾಡ್ತಾರೆ ಅಂತಂದ್ರೆ ಅದು ಕಾಂಗ್ರೆಸ್ ಅವರು. ಇವತ್ತೇನು ವರದಿ ಆಗಿದೆ, ತೃಪ್ತಿ ಆಗಿಲ್ಲ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ನೇರ ಕಾರಣ, ದಯಮಾಡಿ ರಾಜೀನಾಮೆ ಕೊಡಬೇಕು ಅಂತ ಅವತ್ತು ನಾವು ಹೇಳ್ತಾ ಇದ್ವಿ, ಇವತ್ತು ನಾವು ಹೇಳ್ತೀವಿ. ಸರ್, ಗಾಳಿ ಆಂಜನೇಯ ಸ್ವಾಮಿ ಇದ್ರ ಬಗ್ಗೆ ಹಿಂದೆ ಯಡಿಯೂರಪ್ಪ ಸರ್ಕಾರ ಇರ್ಬೇಕಾದ್ರೆ ಡೆವಲಪ್ಮೆಂಟ್ಗೆ ಅನುದಾನವನ್ನ ಕೊಟ್ಟಿದ್ರು. ಇದಾದ್ಮೇಲೆ ಅಲ್ಲೇನಾದ್ರು ಆಡಳಿತ ಮಂಡಳಿಯಿಂದ ವೈಫಲ್ಯ ಇತ್ತು ಅಂತಂತಂದ್ರೆ ಇದ್ರ ಬಗ್ಗೆ ಅಲ್ಲಿನ ಸ್ಥಳೀಯರು ಕೂತ್ಕೊಂಡು ಇದನ್ನ ಡಿಸೈಡ್ ಮಾಡಬೇಕು. ಏಕಾಏಕಿ ಮುಜರಾಯಿನವರು ಸುಮಾರು 40-50 ಕೋಟಿಯಷ್ಟು ಆದಾಯ ಇರುವಂತಹ ಒಂದು ಸಂಸ್ಥೆಯನ್ನ ನೀವು ಮುಜರಾಯಿನವರು.